ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾಂ ನಿರ್ವಿಘ್ನಂ ಕುರು ಮೇ ದೇವಾಂ ಸರ್ವಕಾರ್ಯೇಷು ಸರ್ವದಾ. ಗಜಾನನಂ ಭೂತಗಣಾದಿಸೇವಿತಂ ಕಪಿತಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಓಂ ಏಕದಂತಾಯ ವಿದ್ಮಹೆ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಸರ್ವರಿಗೂ ಶ್ರೀ ಗಣೇಶ ಚತುರ್ಥಿಯ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರೀ ಗಣೇಶ ಆಗಮಿಸಿರುವನು. ಅದೇ ಉತ್ಸಾಹ, ಅದೇ ಭಕ್ತಿ, ಅದೇ ಪ್ರೇಮ, ಅದೇ ಆಡಂಬರದಲ್ಲಿ ಶ್ರೀ ಗಣೇಶ ಮತ್ತೆ ಬಂದಿರುವನು. ಐದು ದಿನಗಳ ತನಕ ವಿಜೃಂಭಿಸುವನು. ಈ ಗಣೇಶ ನಮಗೆಲ್ಲರಿಗೂ ಕೆಲವೊಂದಿಷ್ಟು ನೀತಿ ಪಾಠಗಳನ್ನ ಹೇಳಿಕೊಟ್ಟು ಹೋಗುವಂಥವನಾಗಿರುವನು. ಹಾಗಾದರೆ ಆ ನೀತಿ ಪಾಠಗಳು ಯಾವುವು? ಶ್ರೀ ಗಣೇಶನಿಗೆ ದೊಡ್ಡ ತಲೆಯನ್ನ ತೋರಿಸಿರುವರು. ಯಾಕೆಂದ್ರೆ ಯೋಚನೆ ವಿಶಾಲವಾಗಿರಲಿ ಅಂತ. ಯೋಚನೆಗಳು ಎಷ್ಟು ವಿಶಾಲವಾಗಿರಬೇಕು ಅಂದ್ರೆ ಸ್ವಾರ್ಥಕ್ಕಾಗಿ ಅಲ್ಲ, ಪರಾರ್ಥಕ್ಕಾಗಿ ಯೋಚನೆ ಮಾಡುವಂತಹ ಶಕ್ತಿ ನಮ್ಮೊಳಗೆ ಉದ್ಭವಿಸಲಿ ಅನ್ನುವಂತಹ ಸೂಚಕವಾಗಿ ದೊಡ್ಡ ತಲೆಯನ್ನ ಶ್ರೀ ಗಣೇಶನಿಗೆ ಕೊಟ್ಟಿರುವರು. ಸಣ್ಣ ಕಣ್ಣುಗಳಿರುವವು ಅಂದರೆ ಏಕಾಗ್ರತೆಯನ್ನ ಬೆಳೆಸಿಕೊಳ್ಳಲಿ ಈ ಮನುಷ್ಯ ಅಂತ. ಏಕಾಗ್ರತೆ ಎಷ್ಟೊಂದು ಅವಶ್ಯಕವಾಗಿದೆ. ಏಕಾಗ್ರತೆಯಲ್ಲಿದ್ದರೆ ನಾವು ಭಗವಂತನನ್ನು ಕೂಡ ಕಾಣಬಹುದು, ಭಗವಂತನೊಂದಿಗೆ ಸಂಭಾಷಣೆಯನ್ನು ಕೂಡ ಮಾಡಬಹುದು. ಅದಕ್ಕಾಗಿ ಸಣ್ಣ ಸಣ್ಣ ಕಣ್ಣುಗಳನ್ನು ಕೊಟ್ಟು ಹೇ ಮನುಷ್ಯ, ಏಕಾಗ್ರತೆಯನ್ನ ಬೆಳೆಸಿಕೋ ಅನ್ನುವಂತಹ ನೀತಿ ಪಾಠವನ್ನ ಶ್ರೀ ಗಣೇಶನು ನಮಗೆ ಹೇಳ್ತಾ ಇರುವನು. ಗಣೇಶನಿಗೆ ದೊಡ್ಡದಾಗಿರುವಂತಹ ಕಿವಿಗಳಿರುವವು. ದೊಡ್ಡ ಕಿವಿಗಳ ಅರ್ಥ ನಿಮ್ಮೊಳಗೆ ಕೇಳುವಂತಹ ತಾಳ್ಮೆ ಇರಲಿ ಅಂತ. ಅದು ಒಳ್ಳೆಯದೇ ಆಗಿರಲಿ ಕೆಟ್ಟದ್ದೇ ಆಗಿರಲಿ, ಕೇಳುವ ತಾಳ್ಮೆಯನ್ನ ಬೆಳೆಸಿಕೊಳ್ಳಿ. ಒಳ್ಳೆಯದಾಗಿದ್ದರೆ ಅದನ್ನ ಅಳವಡಿಸಿಕೊಳ್ಳಿ, ಕೆಟ್ಟದ್ದಾಗಿದ್ದರೆ ಅದನ್ನ ತ್ಯಾಗ ಮಾಡಿ ಮರೆತು ಬಿಡಿ ಅಂತ ತಿಳಿಸಿ ಹೇಳುವುದಕ್ಕಾಗಿ ದೊಡ್ಡ ದೊಡ್ಡ ಕಿವಿಗಳನ್ನ ಕೊಟ್ಟಿರುವರು ಬಂಧುಗಳೇ. ಶ್ರೀ ಗಣೇಶನಿಗೆ ಸಣ್ಣ ಬಾಯಿ ಇರುವುದು ಅರ್ಥ ಕಡಿಮೆ ಮಾತನಾಡಿ ಹೆಚ್ಚು ಕಾರ್ಯಗಳನ್ನ ಮಾಡಿ, ಕರ್ಮಗಳನ್ನ ಮಾಡಿ ಅಂತ. ಮಾತಾಡಬೇಕು, ಮಾತಾಡಬಾರ್ದು ಅಂತಲ್ಲ, ಕಡಿಮೆ ಮಾತಾಡಿ ಹೆಚ್ಚು ಕೆಲಸಗಳನ್ನ ಮಾಡಿ ಅಂತ ತಿಳಿಸೋದಕ್ಕೋಸ್ಕರ ಶ್ರೀ ಗಣೇಶನಿಗೆ ಸಣ್ಣ ಬಾಯಿಯನ್ನ ಕೊಟ್ಟಿರುವರು. ಒಂದೇ ದಂತ ಇರುವುದು, ಇನ್ನೊಂದು ಒಡೆದಿರುವುದು ಅಥವಾ ಮುಕ್ಕಾಗಿರುವುದು. ಏಕದಂತ, ಒಳಿತನ್ನೇ ಉಳಿಸುವಂತ. ಆ ಉಳಿದಿರುವುದು ಪೂರ್ಣದಂತ, ಅದು ಏಕದಂತ. ಕೆಡುಕನ್ನ ತೊರೆ ಅಂದ್ರೆ ಆ ಮುಕ್ಕಾಗಿರುವಂತಹ ದಂತ. ಒಳಿತನ್ನ ಮಾತ್ರ ಉಳಿಸಿ ಬೆಳೆಸಿಕೋ, ಕೆಡುಕನ್ನ ತೊರೆದು ಹಾಕು ಅಂತ ಸೂಚಿಸೋದಕ್ಕೋಸ್ಕರ ಏಕದಂತವನ್ನ ಶ್ರೀ ಗಣೇಶನಿಗೆ ಇರೋದು. ಸೊಂಡಿಲು, ಸೊಂಡಿಲು ಇರೋದು ಚುರುಕುತನ ಹಾಗೂ ಹೊಂದಾಣಿಕೆ ಮಾಡಿಕೊಳ್ಳೋದಕ್ಕಾಗಿ. ಎಷ್ಟು ಚುರುಕುತನ ಇರಬೇಕು ಅಂದ್ರೆ ಅತ್ಯಂತ ಸೂಕ್ಷ್ಮಾತಿ ಸೂಕ್ಷ್ಮ ವಿಷಯಗಳನ್ನು ಸಹ ಹೇ ಮನುಷ್ಯ ಅರ್ಥ ಮಾಡಿಕೋ, ಅಂತಹ ಜನರೊಂದಿಗೆ ಅಂತಹ ಕಷ್ಟದ ಸಮಯದಲ್ಲಿ ಹೊಂದಾಣಿಕೆಯನ್ನ ಮಾಡಿಕೊಂಡು ಸುಂದರ ಜೀವನವನ್ನ ನಡೆಸು ಅಂತ ತಿಳಿಸೋದಕ್ಕೋಸ್ಕರ ಸೊಂಡಿಲನ್ನ ಕೊಟ್ಟಿರುವರು ಶ್ರೀ ಗಣೇಶನಿಗೆ. ಗಣೇಶನ ಹಸ್ತ ಯಾವಾಗಲೂ ವರದ ಹಸ್ತವಾಗಿರುವುದು. ಅಂದರೆ ಒಳಿತನ್ನ ಹಂಚೋದಕ್ಕೋಸ್ಕರ ಮತ್ತು ಒಳಿತನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ಸದಾ ವರದ ಹಸ್ತದಲ್ಲಿರುವನು ಶ್ರೀ ಗಣೇಶ. ಗಣೇಶನ ದೊಡ್ಡ ಹೊಟ್ಟೆ ಸುಖ ದುಃಖವನ್ನ ಸಮಾನವಾಗಿ ಸ್ವೀಕರಿಸು, ಅರಗಿಸಿಕೋ ಅಂತ ತಿಳಿಸೋದಕ್ಕೋಸ್ಕರ ಈ ಒಂದು ದೊಡ್ಡ ಹೊಟ್ಟೆಯನ್ನ ಕೊಟ್ಟಿರುವರು. ಶ್ರೀ ಗಣೇಶನಿಗೆ ಪ್ರೀತಿಯಿಂದ ಭಕ್ತಿಯಿಂದ ಒಂದೇ ಒಂದು ಮೋದಕವನ್ನ ಸಮರ್ಪಣೆ ಮಾಡಿದರೂ ಸಾಕು, ಆ ಗಣೇಶನ ಹೊಟ್ಟೆ ತುಂಬಿಬಿಡುತ್ತೆ. ಅಹಂಕಾರದಲ್ಲಿ, ಅಂಧಕಾರದಲ್ಲಿ ನಾನೇ ಶ್ರೇಷ್ಠ ಅನ್ನುವಂತಹ ಹಲವಾರು ಪದಾರ್ಥಗಳನ್ನು ಶ್ರೀ ಗಣೇಶನಿಗೆ ಇಟ್ಟರೂ ಕೂಡ ಅದು ಎಂದೂ ಕೂಡ ಗಣೇಶನ ಹೊಟ್ಟೆ ತುಂಬೋದಿಲ್ಲ. ನೀವು ಅವನಿಗೆ ಪ್ರಸಾದ ಕೊಡೋದ್ರಲ್ಲಿ ಸೋತು ಹೋಗ್ತೀರಾ. ಅದೇ ಕಷ್ಟ ಸುಖ ಎರಡನ್ನೂ ಸಮಾನವಾಗಿ ಸ್ವೀಕರಿಸಿ ಅಂತ ತಿಳಿಸೋದಕ್ಕೋಸ್ಕರವೇ ಈ ಒಂದು ದೊಡ್ಡ ಹೊಟ್ಟೆಯನ್ನ ಕೊಟ್ಟಿರೋದು ಗಣೇಶನಿಗೆ. ಮೋದಕ.
ನೀವೇನು ಈ ಐದು ದಿವಸ ಭಕ್ತಿಯಿಂದ ಪೂಜೆ ಮಾಡಿ ಶ್ರೀ ಗಣೇಶನಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತೀರಾ, ಅದರ ಆ ಪೂಜೆಯ ಆ ಸಾಧನೆಯ ಸಿಹಿ ಫಲವೇ ಈ ಮೋದಕ, ಈ ಪ್ರಸಾದ. ಇದು ಜ್ಞಾನದ ಸಂಕೇತವಾಗಿದೆ ಬಂಧುಗಳೇ. ಪ್ರಸಾದ ಎಲ್ಲವೂ ದೇವರ ಆಧಾರದಲ್ಲಿದೆ ಅಂತ. ಹಾಗೆ ಶ್ರೀ ಗಣೇಶನಿಗೆ ಆನೆಯ ತಲೆಯನ್ನ ತಂದು ಶಿವನು ಜೋಡಿಸ್ತಾನೋ ಅದು ಕೂಡ ಆ ಭಗವಂತನ, ಆ ಮಹಾದೇವನ, ಆ ಶಿವನ ಪ್ರಸಾದ. ಅದೇ ರೀತಿಯಾಗಿ ಆ ಮಹಾದೇವನ ಪ್ರಸಾದ ರೂಪವಾಗಿ ನಮಗೆ ಈ ಜೀವನ ಸಿಕ್ಕಿರುವಂತಹದ್ದು, ಈ ಮನುಷ್ಯನ ಜನ್ಮವನ್ನ ಪಡೆದಿರುವಂತಹದ್ದು. ಇಂತಹ ಪ್ರಸಾದಮಯವಾದಂತಹ ಜೀವನವನ್ನ ಭಗವಂತನ ಸ್ಮರಣೆಯಲ್ಲಿ, ಅವನ ಸೇವೆಯಲ್ಲಿ ಕಳೆಯೋದಕ್ಕಾಗಿ ಈ ಜೀವನವನ್ನ ಪ್ರಸಾದದ ರೂಪದಲ್ಲಿ ಕೊಟ್ಟಿರುವನು. ಹಾಗೆ ಶ್ರೀ ಗಣೇಶ ಕೆಲವರ ಮನೆಯಲ್ಲಿ ಒಂದು ದಿವಸ, ಮೂರು ದಿವಸ, ಐದು ದಿವಸ, ಒಂಬತ್ತು ದಿವಸ, ಹನ್ನೊಂದು ದಿವಸ ಹೀಗೆ ಇದ್ದು ವಿಜೃಂಭಣೆಯಿಂದ ಮತ್ತೆ ಹೊರಟು ಹೋಗ್ತಾನೋ, ಅದೇ ರೀತಿಯಾಗಿ ಈ ನಮ್ಮ ಜೀವನ ಎಷ್ಟು ದಿನ ಅಂತ ನಮಗೂ ಗೊತ್ತಿಲ್ಲ. ಇರೋವರೆಗೂ ಆ ಭಗವಂತನ ಪ್ರಸಾದವನ್ನ ಆನಂದಿಸಬೇಕು, ಸಂತೋಷಮಯ ಜ್ಞಾನಮಯ ಜೀವನವನ್ನ ನಡೆಸಬೇಕು ಅನ್ನೋದೇ ಈ ಜೀವನದ ಸಂದೇಶ. ಇಲಿ ಬಯಕೆ ಇರಲಿ, ಆದರೆ ಹಿಡಿತ ನಿನ್ನ ಕೈಯಲ್ಲಿ ಇರಲಿ ಅಂತ. ಇಲಿ ಏನನ್ನಾದರೂ ಇರಲಿ ಕಚ್ಚಿ ಹಾಕಿ ಬಿಡುತ್ತೆ, ಅಂದ್ರೆ ಅದರ ಹಿಡಿತ ಅದರ ಕೈಯೊಳಗಿಲ್ಲ. ಅದೇ ರೀತಿ ಭಗವಂತ ಆ ಗಣೇಶ ನಮಗೆ ಇಲಿಯ ಮೂಲಕ ಒಂದು ಸುಂದರ ಸಂದೇಶವನ್ನ ಕೊಟ್ಟಿರುವನು. ನನ್ನ ಜೊತೆಗೆ ಇಲಿ ಇದ್ರೂ ಕೂಡ ಅದು ನನ್ನ ಅಧೀನದಲ್ಲಿದೆ, ಅದು ನನ್ನ ವಾಹನ. ಅದೇ ರೀತಿಯಾಗಿ ನಿಮ್ಮ ಮನಸ್ಸು, ನಿಮ್ಮ ಬಯಕೆಗಳು ನಿಮ್ಮ ಹತ್ತಿರನೇ ಇದೆ, ಅದನ್ನ ಹಿಡಿತದಲ್ಲಿ ಇಟ್ಕೊಳ್ಳಿ ಅನ್ನುವಂತಹ ಸಂದೇಶವನ್ನ ನಮಗೆ ಶ್ರೀ ಗಣೇಶ ಕೊಟ್ಟಿರುವನು ಬಂಧುಗಳೇ. ಹಾವು ಹಾವು ಕೂಡ ವಿಷಕಾರಿಯಾಗಿದ್ರೂ ಕೂಡ ಅದರ ಅದಕ್ಕೆ ಯಾವುದೇ ತೊಂದರೆಯನ್ನ ನೀವು ಕೊಡದೇ ಇದ್ರೆ ಅದು ಸುಂದರವಾಗಿ ನಿಮ್ಮ ಜೊತೆಗೇ ಇರುವುದು. ಜೀವನದಲ್ಲಿ ಯಾರಿಗೂ ಕಷ್ಟಗಳನ್ನ, ತೊಂದರೆಗಳನ್ನ ಕೊಡದೆ ಎಲ್ಲ ವಿಷಪ್ರಾಣಿಗಳೊಂದಿಗೂ ಸ್ನೇಹಮಯ ಜೀವನವನ್ನ ನಡೆಸಿ ಅನ್ನುವಂತಹ ಸಂದೇಶವನ್ನ ಶ್ರೀ ಗಣೇಶನು ಈ ದಿನಗಳಲ್ಲಿ ನಮಗೆ ಕೊಟ್ಟು ಹೋಗುವನು. ಈ ಗುಣಗಳನ್ನ ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಂಡ್ರೆ ನಮ್ಮ ಜೀವನ ಆನಂದಮಯವಾಗಿ, ಆರೋಗ್ಯಮಯವಾಗಿ, ಜ್ಞಾನಮಯವಾಗಿರುವುದು. ಇಂತಹ ಜೀವನವನ್ನ ಪಡೆದುಕೊಳ್ಳೋಣ. ಶ್ರೀ ಗಣೇಶನ ಕೃಪೆ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಪ್ರಾರ್ಥನೆಯನ್ನ ಮಾಡ್ತಾ ಶ್ರೀ ಗಣೇಶಾಯ ನಮಃ. ಬಂಧುಗಳೇ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೆ ಇತರರಿಗೂ ಶೇರ್ ಮಾಡಿ. ಈ ಗುರುಸೇವಕನ ಯೂಟ್ಯೂಬ್ ಚಾನೆಲ್ ಅನ್ನ ಈವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಅನ್ನು ಒತ್ತಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿತ್ಯ ಸಕಾರಾತ್ಮಕ ಭಕ್ತಿಪೂರ್ವಕವಾಗಿರುವಂತಹ ವಿಡಿಯೋಗಳನ್ನ ಪಡೆದುಕೊಳ್ಳುವಂತವರಾಗಿರಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.